ಎಸ್ ವೀಕ್ಷಕರೇ ನಮಸ್ಕಾರ, ನಾನು ಪ್ರಶಾಂತ್. ಈ ಕ್ಷಣದ ಬಿಗ್ ಅಪ್ಡೇಟ್ ಒಂದು ಸಿಗ್ತಾ ಇದೆ, ಅದು ನಿರೀಕ್ಷಳ ಬಂಧನವಾಗಿರುವಂಥದ್ದು. ಮಂಗಳೂರಿನ ಕದ್ರಿ ಪೊಲೀಸರಿಂದ ನಿರೀಕ್ಷಾ ಅನ್ನುವಂತಹ ಒಬ್ಬಳು ನಡತೆಗೆಟ್ಟ ನೀಚ ಯುವತಿ ಏನಿದ್ಲು ಆಕೆಯನ್ನ ಬಂಧನ ಮಾಡಿದ್ದಾರೆ. ಆಕೆಯೇ ಒಂದು ಕಡೆ ಅಭಿಷೇಕ್ ಜೀವ ಕಳೆದುಕೊಳ್ಳಲಿಕ್ಕೆ, ಇನ್ನೊಂದು ಕಡೆ ಇನ್ನೊಂದೆಡೆ ತೇಜು ಏನೊಂದು ಕಣ್ಮರೆಯಾದ, ಈ ಎಲ್ಲದಕ್ಕೂ ಕೂಡ ಕಾರಣ ಅಂತೇಳಿ ಮೇಲ್ನೋಟಕ್ಕೆ ಗೊತ್ತಾಗ್ತಿರುವಂಥದ್ದು. ಅದರ ಜೊತೆಗೆ ಅಭಿಷೇಕ್ ಆ ಪತ್ರದಲ್ಲಿ ಸಾಯುವ ಮುನ್ನ ಒಂದು ಪತ್ರ ಬರೆದಿದ್ದ. ಆ ಪತ್ರದಲ್ಲಿ ಒಂದಷ್ಟು ವಿಚಾರಗಳನ್ನ ಆ ಒಂದು ರೀತಿಯಾದಂಥ ಬ ಭಯ ಬೀಳುವಂಥ ವಿಚಾರಗಳನ್ನು ಕೂಡ ಹಾಕಿದ್ದ. ಈ ಒಂದು ಗ್ಯಾಂಗು ನಿರೀಕ್ಷಾ ಮತ್ತು ಆಕೆಯ ಗ್ಯಾಂಗ್ ಏನಿದೆ ಒಂದು ದೊಡ್ಡ ಜಾಲವೇ ಅವರಿಂದ ಅವರ ಹಿಂದೆ ಇದೆ. ಅದರಲ್ಲಿ ರಾಕೇಶ್, ರಾಹುಲ್, ತಸ್ಲೀಂ ಅನ್ನುವಂಥ ಒಂದಷ್ಟು ವಿಚಾರಗಳನ್ನು ಕೂಡ ಹೇಳಿದ್ದ. ಇವರು ಇದೇ ರೀತಿಯಾಗಿ ಒಂದಷ್ಟು ವಿಡಿಯೋಗಳನ್ನು ಮಾಡಿಕೊಳ್ಳುವಂಥದ್ದು, ಆ ಬಳಿಕ ಅವರಿಗೆ ಹಣಕ್ಕಾಗಿ ಬ್ಲ್ಯಾಕ್ ಮೇಲ್ ಮಾಡುವಂಥದ್ದು, ಕಿರುಕುಳವನ್ನು ನೀಡ್ತಿರುವಂಥದ್ದು, ಇದೇ ಒಂದು ಜಾಲಕ್ಕೆ ಸಿಕ್ಕಿ ನಾನು ಕೂಡ ಜೀವವನ್ನು ಕಳೆದುಕೊಳ್ತಿದ್ದೀನಿ ಅನ್ನುವಂಥ ವಿಚಾರವನ್ನು ಅಭಿಷೇಕ್ ಪ್ರಸ್ತಾಪ ಮಾಡ್ದ. ಕೊನೆಗೆ ಆ ಒಂದು ಪತ್ರದಲ್ಲಿ ಇನ್ನೊಂದು ವಿಚಾರವನ್ನು ಕೂಡ ಆತ ಹೇಳಿದ್ದ. ಅಂದರೆ ತೇಜು ಅನ್ನುವಂಥ ಯುವಕ ಏನಿದ್ದ ಆತ ಕೂಡ ಇದೇ ರೀತಿಯಾಗಿ ಕಣ್ಮರೆಯಾಗಿದ್ದಾನೆ. ಅಂದರೆ ಅಲ್ಲಿ ಆತ ತೇಜು ಅನ್ನುವಂಥ ಯುವಕ ಇದ್ದಾನೆ, ಆತ ಆತನನ್ನ ಈ ಗ್ಯಾಂಗ್ ಸಾಯಿಸಿತ್ತ ಅಥವಾ ಆತನೇ ಏನಾದರೂ ಜೀವಕ್ಕೆ ಏನಾದರೂ ಮಾಡ್ಕೊಂಡ ಅಥವಾ ಆತನೇ ಎಲ್ಲಾದರೂ ಹೋಗಿಬಿಟ್ನ, ಇದ್ರ ಯಾವುದ್ರ ಬಗ್ಗೆ ಕ್ಲಾರಿಟಿ ಇಲ್ಲ. ಆದರೆ ಆತನ ಕಣ್ಮರೆ ಹಿಂದೆ ಇದೇ ಒಂದು ಗ್ಯಾಂಗ್ ಇದೆ ಅನ್ನುವಂಥ ವಿಚಾರವನ್ನು ಕೂಡ ಅಭಿಷೇಕ್ ಕೊನೆಯ ಪತ್ರ ಬರೆಯುವಂಥ ಸಂದರ್ಭದಲ್ಲಿ ಹೇಳಿದ್ದ. ಅದರ ಜೊತೆಗೆ ಇನ್ನೊಂದು ವಿಚಾರವನ್ನು ಕೂಡ ಅಲ್ಲಿ ಪ್ರಸ್ತಾಪ ಮಾಡಿದ್ದ. ಅಂಜಲಿ ಎಂಬ ಯುವತಿಯ ಒಂದು ಒಂದಷ್ಟು ವಿಡಿಯೋಗಳನ್ನ, ಫೋಟೋಗಳನ್ನು ಕೂಡ ಯಾ ನಿರೀಕ್ಷಾ ಅಂತ ಏನು ಈಗ ನಾವು ಅರೆಸ್ಟ್ ಆಗಿದೆ ಆ ಹುಡುಗಿ ಆ ಒಂದು ಎಲ್ಲ ಫೋಟೋಗಳನ್ನು, ವಿಡಿಯೋಗಳನ್ನು ಇಟ್ಕೊಂಡು ಆಕೆಯನ್ನು ಕೂಡ ಬ್ಲಾಕ್ ಮೇಲ್ ಮಾಡ್ತಿದ್ದಾಳೆ ಅನ್ನುವಂಥ ವಿಚಾರವನ್ನು ಕೂಡ ಹೇಳಿದ್ದ. ಈ ಹಿನ್ನೆಲೆಯಲ್ಲಿ ಅಂಜಲಿ ಇದೀಗ ಕದ್ರಿ ಪೊಲೀಸ್ ಠಾಣೆಯಲ್ಲಿ ದೂರನ್ನು ದಾಖಲು ಮಾಡಿರುವಂಥದ್ದು. ದೂರನ್ನು ದಾಖಲು ಆಗುತ್ತಿದ್ದಂತೆ ಇದೀಗ ಪೊಲೀಸರು ಏನಿದ್ದಾರೆ, ಮಂಗಳೂರಿನ ಕದ್ರಿ ಪೊಲೀಸರು ಇದೀಗ ನಿರೀಕ್ಷಳನ್ನ ಅರೆಸ್ಟ್ ಮಾಡಿರುವಂಥದ್ದು. ಅಂದ್ರೆ ಎಲ್ಲೋ ಒಂದು ಇಡೀ ಪ್ರಕರಣಕ್ಕೆ ಒಂದು ಮುನ್ನುಡಿಯನ್ನ ಬರೆದಿದ್ದಂಥವನು ತನ್ನ ಪ್ರಾಣವನ್ನ ಬಲಿ ಕೊಟ್ಟು ಈ ರೀತಿಯಾಗಿ ನಿರೀಕ್ಷಾ ಅನ್ನುವಂಥ ಯುವತಿ ಏನಿದ್ದಾಳೆ ಈ ಎಲ್ಲ ಪ್ರ ಒಂದು ದೊಡ್ಡ ಜಾಲದ ಹಿಂದೆ ಇದ್ದಾಳೆ ಅನ್ನುವಂಥ ವಿಚಾರವನ್ನ ಅಭಿಷೇಕ್ ಮೊದಲು ತಿಳಿಸಿದ್ದ. ಆ ನಂತರ ತೇಜುವಿನ ವಿಚಾರ ಹೇಳಿದ್ದ, ಅಂಜಲಿಯ ವಿಚಾರವನ್ನ ಹೇಳಿದ್ದ. ಈಗ ತೇಜು ಕಣ್ಮರೆಯಾಗಿದ್ದಾನೆ, ತೇಜು ಏನಾಗಿದ್ದಾನೆ ಅಂತ ಗೊತ್ತಿಲ್ಲ. ಅಭಿಷೇಕ್ ತನ್ನ ಕೈಯಾರೆ ತಾನು ಜೀವವನ್ನ ತೆಗೆದುಕೊಂಡಿದ್ದಾನೆ, ಕಳೆ ಕಳೆದುಕೊಂಡಿದ್ದಾನೆ. ಅದರ ಜೊತೆಗೆ ಅಂಜಲಿಯ ವಿಚಾರ ಏನು ಪ್ರಸ್ತಾಪ ಆಗಿತ್ತು, ಆ ಆ ವಿಚಾರಕ್ಕೆ ಪ್ರಸ್ತಾಪ ಆದಂಥ ಸಂದರ್ಭದಲ್ಲಿ ದೊಡ್ಡ ಮಟ್ಟದಲ್ಲಿ ಎಲ್ಲೆಡೆ ಅವನ ಪತ್ರ ಏನಿತ್ತು ವೈರಲ್ ಆಗಿತ್ತು. ನಿಮಗೆ ಗೊತ್ತಿದೆ, public impact ಅವರ ಮನೆಗೆ ಹೋಗಿ ಅಭಿಷೇಕ್ ಅವರ ಕುಟುಂಬದ ಆಕ್ರಂದನ ಏನಿತ್ತು, ಅವರ ಸಂಕಟ ಏನಿತ್ತು ಅದನ್ನ ಹೊರ ಜಗತ್ತಿಗೆ ತಿಳಿಸುವಂತಹ ಪ್ರಯತ್ನವನ್ನ ಮಾಡಿತ್ತು. ಆ ಬಳಿಕ ಅಭಿಷೇಕ್ ಸ್ನೇಹಿತರನ್ನು ಕೂಡ ಮಾತನಾಡಿಸಿತ್ತು. ಅದರ ಜೊತೆಗೆ ತೇಜುವಿನ ಮನೆಗೆ ಕೂಡ ಹೋಗಿ ತೇಜು ಪೋಷಕರನ್ನು ಕೂಡ ಮಾತನಾಡಿಸುವ ಕೆಲಸವನ್ನ public impact ಮಾಡಿತ್ತು. ಒಂದು ರೀತಿಯಾಗಿ ಈ ಎಲ್ಲ ವರದಿಗಳು ಪ್ರಸಾರ ಆದ ನಂತರ ಜನಾಕ್ರೋಶ ದೊಡ್ಡ ಮಟ್ಟದಲ್ಲಿ ವ್ಯಕ್ತವಾಗಿತ್ತು. ನಿರೀಕ್ಷಳ ಬಂಧನ ಆಗ್ಬೇಕು ಅಂತ ಹೇಳಿ ಜನ ಆಗ್ರಹಿಸಿದ್ರು, ಆಕ್ರೋಶವನ್ನು ವ್ಯಕ್ತಪಡಿಸಿದ್ರು. ಒಂದು ವೇಳೆ ನೀವು ನಿರೀಕ್ಷಳನ್ನ ಬಂಧನ ಮಾಡದಿದ್ರೆ ನಾವು ದೊಡ್ಡ ಮಟ್ಟದ ಹೋರಾಟವನ್ನ ಮಾಡ್ತೇವೆ ಅನ್ನುವಂಥ ಎಚ್ಚರಿಕೆಯನ್ನು ಕೂಡ ಕೊಟ್ಟಿದ್ರು. ಇದೀಗ ಒಂದು ಸಮಾಧಾನದ ವಿಚಾರ ಅಂತ ಹೇಳಿದ್ರೆ ನಿರೀಕ್ಷಳ ಬಂಧನವಾಗಿದೆ. ಆದ್ರೆ ಬರೀ ಬಂಧನವಾದ್ರೆ ಸಾಕಾಗಲ್ಲ. ಯಾಕೆ ಅಂತ ಹೇಳಿದ್ರೆ ಅದಕ್ಕೆ ಸಂಬಂಧಪಟ್ಟಂತೆ ಆ ಗ್ಯಾಂಗಿನ ಹಿಂದೆ ಯಾರ್ಯಾರು ಇದ್ದಾರೆ ಅವರೆಲ್ಲರಿಗೂ ವಿರುದ್ಧ ಕೂಡ ಕಠಿಣ ಕ್ರಮ ಆಗ್ಬೇಕು, ಅವರ ಬಂಧನ ಕೂಡ ಆಗ್ಬೇಕು. ಅದರ ಜೊತೆಗೆ ಹೀಗೆ ಒಂದು ರೀತಿಯಾಗಿ ಅಮಾಯಕರ ಜೀವದ ಜೊತೆ ಚೆಲ್ಲಾಟ ಆಡ್ತಿರುವಂತಹ ಆಕೆಗೆ ಕಠಿಣ ಶಿಕ್ಷೆ ಆಗ್ಬೇಕು. ಅದರ ಜೊತೆಗೆ ಅವರು ಏನು ಅವರ ಕಾಂಟ್ಯಾಕ್ಟ್ಗಳೇನಿದಾವೆ, ಯಾರ್ಯಾರ ಜೊತೆ ಈ ರೀತಿಯಾಗಿ ವಿಡಿಯೋಗಳನ್ನ ಮಾಡಿಕೊಂಡು ಹಂಚಿಕೊಳ್ಳುವಂಥದ್ದು ಅನ್ನುವಂಥ ವಿಚಾರವನ್ನು ಕೂಡ ಆತ ಪತ್ರದಲ್ಲಿ ಹೇಳಿದ್ದ. ಇವೆಲ್ಲದರ ಬಗ್ಗೆ ಒಂದು ಸಮಗ್ರವಾದ ತನಿಖೆ ಆದರೆ ನಿಜಕ್ಕೂ ಕೂಡ ಕರಾವಳಿಯಲ್ಲಿ ಈ ರೀತಿಯಾದಂಥ ಒಂದಷ್ಟು ದಂಧೆಗಳಿಗೆ ಬ್ರೇಕ್ ಬಿದ್ದಂತಾಗುತ್ತೆ. ಆ ಹಿನ್ನೆಲೆಯಲ್ಲಿ ಸದ್ಯ ಈಗ ಮೊದಲ ಹೆಜ್ಜೆಯಾಗಿ ನಿರೀಕ್ಷಳ ಬಂಧನವಾಗಿದೆ. ಒಂದಷ್ಟು ತುಸು ಸಮಾಧಾನ ಪಡುವಂಥ ವಿಚಾರ ಅಂತ ಹೇಳ್ಬೋದು. ಆದರೆ ಇದು ಇಷ್ಟಕ್ಕೆ ಸಾಲಲ್ಲ. ಪೊಲೀಸ್ನರ ಈ ಒಂದು ಕ್ರಮ ಏನಿದೆ ಸ್ವಾಗತಾರ್ಹ, ಆದರೆ ಇದು ಇಷ್ಟಕ್ಕೆ ನಿಲ್ಬಾರ್ದು. ಮುಂದೆ ಕೂಡ ಈ ಒಂದು ಪ್ರಕರಣದ ಆರೋಪಿಗಳು ಯಾರಿದ್ದಾರೆ ಅವರೆಲ್ಲರಿಗೂ ಕೂಡ ಕಠಿಣ ಶಿಕ್ಷೆ ಆಗ್ಬೇಕು ಅನ್ನುವಂಥದ್ದು ಅಭಿಷೇಕ್ ಮನೆಯವರ ಒತ್ತಾಯವಾಗಿದೆ, ತೇಜು ಮನೆಯವರ ಒತ್ತಾಯ ಆಗಿದೆ. ಅದರ ಜೊತೆಗೆ ಒಂದಷ್ಟು ಜನರು ಕೂಡ ಈ ಒಂದು ಪ್ರಕರಣದ ಬಗ್ಗೆ ಧ್ವನಿಯನ್ನ ಎತ್ತಿದ್ದಾರೆ. ಅಂದ್ರೆ ಮುಖ್ಯವಾಗಿ ಅಮಾಯಕ ಯುವಕರೇ ಈ ಒಂದು ಆ ಯುವತಿಯ ಟಾರ್ಗೆಟ್ ಆಗ್ತಿದ್ದಾರೆ, ಈ ಗ್ಯಾಂಗ್ನ ಟಾರ್ಗೆಟ್ ಆಗ್ತಿದ್ದಾರೆ. ಇದಕ್ಕೆ ಒಂದು ಬ್ರೇಕ್ ಬೀಳ್ಬೇಕಂತ ಹೇಳಿದ್ರೆ ಪೊಲೀಸ್ ಇಲಾಖೆಯಿಂದ ಒಂದು ಸೂಕ್ತ ಕ್ರಮ ಆಗ್ಬೇಕು. ಆ ಬಳಿಕವಷ್ಟೇ ಇಂಥ ಪ್ರಕರಣಕ್ಕೆ ಒಂದು ಒಂದು ತಾರ್ಕಿಕ ಅಂತ್ಯ ಸಿಗುತ್ತೆ ಅನ್ನುವಂಥ ಆಕ್ರೋಶವನ್ನ ಇದೀಗ ಜನರು ವ್ಯಕ್ತಪಡಿಸ್ತಿರುವಂಥದ್ದು. ಒಟ್ಟಿನಲ್ಲಿ ಈಗ ನಿರೀಕ್ಷಳ ಜ ಏನೊಂದು ಬಂಧನ ಆಗಿದೆ, ಇದು ಒಂದು ರೀತಿಯಾಗಿ ಸಮಾಧಾನ ಕರ ವಿಚಾರ ಅಂತ ಹೇಳ್ಬೋದು. ಈ ಹಿನ್ನೆಲೆಯಲ್ಲಿ public impact ಕೂಡ ಎಷ್ಟು ಸಾಧ್ಯವೋ ಅಷ್ಟೆಲ್ಲ ಆಯಾಮಗಳಲ್ಲಿ ಜನರಿಗೆ ಸುದ್ದಿ ತಲುಪ ತಲುಪಿಸುವಂಥ ಕೆಲಸವನ್ನ ಮಾಡಿತ್ತು. ಇದರ ಅದರ ಒಂದು ಭಾಗವಾಗಿ ಈಗ ಪಬ್ಲಿಕ್ ಇಂಪ್ಯಾಕ್ಟ್ನ ಒಂದು ಬಿಗ್ ಇಂಪ್ಯಾಕ್ಟ್ ಅಂತ ಹೇಳ್ಬೋದು ನಿರೀಕ್ಷಳ ಬಂಧನವಾಗಿರುವಂಥದ್ದು. ನೋಡೋಣ ಮುಂದೆ ಯಾವ ಯಾವ ರೀತಿಯ ಡೆವಲಪ್ಮೆಂಟ್ಗಳಾಗುತ್ತೆ, ಅವೆಲ್ಲವನ್ನು ಕೂಡ ನಿಮ್ಮ ಮುಂದೆ ಇಡುವಂಥ ಪ್ರಾಮಾಣಿಕ ಪ್ರಯತ್ನವನ್ನ public impact ಮಾಡುತ್ತೆ. ವಿಡಿಯೋ ಜರ್ನಲಿಸ್ಟ್ ಅನಿಲ್ ಜೊತೆ ನಾನು ಪ್ರಶಾಂತ್, public impact, ಕಡಬ.
ನಮಸ್ತೆ ಹಾಸನ. ನವರಾತ್ರಿ ಹಿನ್ನೆಲೆಯಲ್ಲಿ ಎಲ್ಜಿ ಬೆಸ್ಟ್ ಶೋರೂಮ್ನಲ್ಲಿ offer offer L E D, washing machine, refrigerator, water purifier, micro oven, ಎಸಿಗಳು, dish washer ಹಾಗೂ ಸೌಂಡ್ ಬಾರ್ ಸೇರಿದಂತೆ ಎಲ್ಲ ರೀತಿಯ ಎಲೆಕ್ಟ್ರಾನಿಕ್ ವಸ್ತುಗಳು ಒಂದೇ ಸೂರಿನಡಿಯಲ್ಲಿ, ಜೊತೆಗೆ ವಿಶೇಷ ಡಿಸ್ಕೌಂಟ್ನಲ್ಲಿ ಲಭ್ಯ. ಇಂದೇ ಭೇಟಿ ಕೊಡಿ L G best shop, B M road, Hassan.
ಇಂತಹ ನೈಜ ಕುತೂಹಲ ಭರಿತ ಸುದ್ದಿಗಳು ನಿಮಗೆ ಸಿಗಬೇಕಂದ್ರೆ ರಾಜ್ಯದ ಪ್ರತಿಷ್ಠಿತ ಜನಪರ ಡಿಜಿಟಲ್ ಸುದ್ದಿ ಮಾಧ್ಯಮ public impact ಚಾನಲನ್ನು ಯೂಟ್ಯೂಬ್ನಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ನಿಮ್ಮಿಷ್ಟದವರಿಗೆ ಶೇರ್ ಮಾಡಿ, ನಮ್ಮನ್ನು ಪ್ರೋತ್ಸಾಹಿಸಿ. ಹಾಗೆಯೇ ಫೇಸ್ಬುಕ್ನಲ್ಲಿ public impact ಫಾಲೋ ಮಾಡೋದನ್ನು, ಇನ್ಸ್ಟಾದಲ್ಲಿ ಜೊತೆಯಾಗೋದನ್ನು ಮಿಸ್ ಮಾಡಬೇಡಿ.
ಜಾಹೀರಾತು ಹಾಗೂ ಬಿಸ್ನೆಸ್ ಪ್ರಮೋಷನ್ಗಾಗಿ ಸಂಪರ್ಕಿಸಿ nine six zero six zero three seven four five zero ಅಥವಾ nine three five three double two four double one six.
ಇದು public impact, ಜನಶಕ್ತಿಯೇ ನಿರ್ಣಾಯಕ.